ಹಲೋ ಮಕ್ಕಳೇ, ಧ್ಯೇಯ ಒ ಟಿ ಪಿ ಕೇಳುವುದನ್ನ ನಿಲ್ಲಿಸಿ. ಒ ಟಿ ಪಿ ಅಂದ್ರೆ ಒಂದು ಬಾರಿ ಬಳಕೆಯ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳು. ಇದನ್ನ ಕೇಳೋದನ್ನ ನಿಲ್ಲಿಸಿ ಅನ್ನುವಂತ ಧ್ಯೇಯದೊಳಗ ನಿಮ್ಮೆಲ್ಲರನ್ನೂ ನಾನು ಸ್ವಾಗತ ಮಾಡ್ತೀನಿ. ಈ ವಿಡಿಯೋದೊಳಗ ನಾನ್ ನಿಮಗ ನ್ಯೂಸ್ ಪೇಪರ್ ಬ್ಯಾಗ್ ತಯಾರಿಕೆ ಸ್ಪರ್ಧೆ ಬಗ್ಗೆ, ಈ ಕಾಂಪಿಟೇಷನ್ ಬಗ್ಗೆ ಎಲ್ಲಾ ಡೀಟೇಲ್ಸ್ ಅನ್ನು ಕೊಡ್ತೀನಿ. ನ್ಯೂಸ್ ಪೇಪರ್ ಬ್ಯಾಗ್ ಹೆಂಗ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಬೇರೆ ಒಂದು ವಿಡಿಯೋ ಮಾಡೇನಿ, ನೀವು ಆ ವಿಡಿಯೋದೊಳಗ ಅದನ್ನ ನೋಡ್ಬಹುದು. ಓಕೆ, ಇದ್ರ ಒಳಗ ನೀವು ಹೆಂಗ ಗೆಲ್ಲಬಹುದು, ಇದ್ರೊಳಗ ಏನೇನು ಈ ಸ್ಪರ್ಧೆಯೊಳಗ ಬೇರೆ ಏನೇನ್ ಇರ್ತದ ಅನ್ನೋದ್ರ ಬಗ್ಗೆ ನಾನ್ ನಿಮಗೆ ಇದ್ರೊಳಗ ಹೇಳ್ತೇನೆ. ಸೊ ನೀವ್ ಏನ್ ಮಾಡ್ಬೇಕು ನ್ಯೂಸ್ ಪೇಪರ್ ಬ್ಯಾಗ್ ತಯಾರಿಕೆ ಸ್ಪರ್ಧೆ ಒಳಗ ಅಂತಂದ್ರ, ಈ ರೀತಿ ಬ್ಯಾಗ್ ಗಳನ್ನ ಮಾಡ್ಬೇಕು. ಈ ರೀತಿ ಬ್ಯಾಗ್ ಗಳನ್ನ ಮಾಡಿ ನಾವೇನಂತಂದ್ರ ಮೇಲ್ಗಡೆ ಹಿಂಗ ಸ್ಟಿಕ್ ಮಾಡ್ಬೇಕು. ಓಕೆ, ಬರವಣಿಗೆ ಬರೆದು ಹಚ್ಚಬೇಕು. ಈ ಬ್ಯಾಗ್ ಹೆಂಗ್ ಮಾಡೋದು ಅಂತ ನಾ ಹೇಳ್ದಂಗ ನಿಮಗ ಬ್ಯಾರೆ ಒಂದ್ ವಿಡಿಯೋ ಕಳ್ಸಿನಿ, ಅದನ್ನ ನೋಡಿ ನೀವು ಮಾಡ್ಬೇಕು. ಆಮೇಲೆ ಯಾರು ಬಹಳಷ್ಟು ನ್ಯೂಸ್ ಪೇಪರ್ ಬ್ಯಾಗ್ ಮಾಡ್ತೀರಿ ಅವರು ಅವರಿಂದ ನಿಮ್ ಸ್ಕೂಲುನು ನ್ಯೂಸ್ ಈ ಗೆಲ್ಲಬಹುದು ಬಹುಮಾನನ. ನೀವು ಬಹಳಷ್ಟು ಬ್ಯಾಗ್ ಮಾಡಿದ್ರಿ ಅಂದ್ರ ನಿಮ್ ಸ್ಕೂಲುನು ಬಹುಮಾನನ ಗೆಲ್ಲಬಹುದು. ಮತ್ತ ಮೂವತ್ತಕ್ಕಿಂತ ಹೆಚ್ಚಿಗೆ ಚೀಲ ಯಾರ್ ಮಾಡ್ತೀರಿ, ಮೂವತ್ತಕ್ಕಿಂತ ಹೆಚ್ಚಿಗೆ ನ್ಯೂಸ್ ಪೇಪರ್ ಬ್ಯಾಗ್ ಯಾರ್ ಮಾಡ್ತೀರಿ ಅವ್ರಿಗೆ ಕೊಡುಗೆ ಪ್ರಮಾಣ ಪತ್ರ ಅಂದ್ರೆ ಕಾಂಟ್ರಿಬ್ಯೂಷನ್ ಸರ್ಟಿಫಿಕೇಟ್ ಸಿಗ್ತೈತಿ. ಎಂತದ್ದು ಈ ಟೈಪ್. ಸೊ ಮಕ್ಕಳ, ಮಿನಿಮಮ್ ಈ ಕಾಂಟ್ರಿಬ್ಯೂಷನ್ ಸರ್ಟಿಫಿಕೇಟ್ ಎಲ್ಲಾರ್ಗು ಬೇಕಂತ ಅನಸ್ತೈತಲ್ಲ, ಸೊ ಅದಕ್ಕನ ಮಿನಿಮಮ್ ಮೂವತ್ ಬ್ಯಾಗ್ ಮಾಡ್ರಿ, ಇಂತ ಕಾಂಟ್ರಿಬ್ಯೂಷನ್ ಸರ್ಟಿಫಿಕೇಟ್ ಅಂದ್ರೆ ಕೊಡುಗೆ ಪ್ರಮಾಣ ಪತ್ರನ ನೀವು ತಗೋಬಹುದು. ಯಾರ್ ಅಗದಿ ಹೆಚ್ಚಿಗೆ ಬ್ಯಾಗ್ ಮಾಡ್ತಾರಲ್ಲ ಅವರಿಗೆ ಒಂದನೇದ್ದು, ಎರಡನೇದ್ದು, ಮೂರನೇ ಬಹುಮಾನ, ಮತ್ತ ಬಹಳ ಬ್ಯಾಗ್ ತಯಾರಿಸೋರಿಗೆ ಸಮಾಧಾನಕರ ಬಹುಮಾನನು ಕೊಡ್ತೀವಿ. ಸೊ ಬಹುಮಾನದಾಗ ಏನೇನ್ ಇರ್ತಾವಪ್ಪ ಅಂದ್ರ ಈ ಟೈಪ್ ಬೇರೆ ಬೇರೆ ಐಟಮ್ಸ್ ಇರ್ತಾವ. ಸ್ವಲ್ಪ ಎತ್ತಾಗಿತ್ತಾಗ ಒಂದ್ ಸ್ವಲ್ಪ ಚೇಂಜ್ ಆಗ್ಬೋದು, ಬಟ್ ಹೆಚ್ಚು ಕಮ್ಮಿ ಈ ಟೈಪ್ ಬಹುಮಾನನ ನಿಮ್ಗೆಲ್ಲಾರ್ಗುನು ಸಿಗ್ತಾವು. ಓಕೆ, ಆಮೇಲೆ ಮಕ್ಕಳ ಈ ಬಹುಮಾನ ಏನದಾವಲ್ಲ ಇವು ಪ್ರತಿಯೊಂದು ಕ್ಲಾಸಿಗೂ ಸಪರೇಟ್ ಆಗಿದಾವ. ಒಂದನೇತದಿಂದ ಒಂಬತ್ತನೇ ಮಟ ಎಲ್ಲಾರ್ಗು ಬೇರೆ ಬೇರೆ ಬಹುಮಾನ ಅದಾವ. ಸೊ ನಿಮಗ ಗೆಲ್ಲುವಂತ ಸಾಧ್ಯತೆಗಳಿಗೆಲ್ಲಾ ಅದಾವ. ಅದಕ್ಕನ ಆದಷ್ಟು ಜಾಸ್ತಿ ಬ್ಯಾಗ್ ಮಾಡ್ರಿ, ಅಂದ್ರೆ ನೀವುನು ಬಹುಮಾನಗಳನ್ನ ಗೆಲ್ಲಬಹುದು. ಓಕೆನಾ? ಈ ನ್ಯೂಸ್ ಪೇಪರ್ ಬ್ಯಾಗ್ ಅನ್ ಹೆಂಗ್ ಮಾಡೋದು, ಇದು ನಿಮ್ ಫಸ್ಟ್ ಡೌಟ್. ಇದಕ್ಕೇನಂದ್ರ ನಾವು ವಿಡಿಯೋದೊಳಗ್ ತೋರ್ಸೇವಿ ನ್ಯೂಸ್ ಪೇಪರ್ ಬ್ಯಾಗ್ ಹೆಂಗ್ ತಯಾರಿಸ್ಬೇಕು ಅಂತ ಹೇಳಿ ಸಪರೇಟ್ ಆಗಿನ ಒಂದ್ ವಿಡಿಯೋ ಮಾಡಿ ಹಾಕೇವಿ. ಆ ವಿಡಿಯೋದೊಳಗ್ ನೋಡಿ ಅದ್ರ ಪ್ರಕಾರನ ನೀವು ಬ್ಯಾಗ್ ಅನ್ನ ತಯಾರಿಸ್ಬೇಕು. ಮತ್ತ ನೀವು ಬ್ಯಾಗ್ ಗಳನ್ನ ನ್ಯೂಸ್ ಪೇಪರ್ ನಿಂದ ಮಾತ್ರ ಮಾಡ್ಬೇಕು. ನಾ ಎಷ್ಟೊಂದ್ ಕಡೆ ಕ್ಲಾಸ್ ತಗೊಳಕ್ ಬಂದಾಗ ಬಹಳಷ್ಟು ಹುಡುಗರು, ಮೇಡಮ್ ನಾವ್ ಬೇರೆ ಕ ಬೇರೆ ಟೈಪ್ ಐಟ ಮಟೀರಿಯಲ್ ನಿಂದನೂ ಮಾಡ್ಬೋದೇನ್ರಿ, ನಾವ್ ಬೇರೆ ಟೈಪ್ ಪೇಪರ್ಲೇನು ಮಾಡ್ಬೋದೇನ್ರಿ ಬ್ಯಾಗ್ ಅಂತ ಕೇಳಿದ್ರು. ಓಕೆ, ಆದ್ರ ಇಲ್ಲ, ಈ ಕಾಂಪಿಟೇಷನ್ ಗೆ, ನ್ಯೂಸ್ ಪೇಪರ್ ಬ್ಯಾಗ್ ಮೇಕಿಂಗ್ competition ನೀವ್ ಏನ್ ಮಾಡ್ಬೇಕು? ಇಂಥ ಬ್ಯಾಗ್ ಗಳನ್ನ ಮಾತ್ರ ಮಾಡ್ಬೇಕು, ನ್ಯೂಸ್ ಪೇಪರ್ಲೆ ಮಾತ್ರ ಮಾಡ್ಬೇಕು, ಬೇರೆ ಯಾವ್ದು ಯೂಸ್ ಮಾಡಂಗಿಲ್ಲ. ಬೇರೆ ಮಟೀರಿಯಲ್ ನೀವು ಮಾಡ್ಬೇಕು ಅಂದ್ರೆ ಅದು ಸ್ಪರ್ಧಾತ್ಮಕ ಬೇರೆದ್ ಇನ್ನೊಂದು ಕ್ರಿಯೇಟಿವ್ ಸೆಕ್ಷನ್ ಅಂತ ಐತಿ. ಓಕೆ, ಸೃಜನಾತ್ಮಕ ಸೆಕ್ಷನ್ ಅಂತ ಐತಿ. ಆ ಸೆಕ್ಷನ್ ಒಳಗ್ ನೀವು ಮಾಡ್ಬೋದು, ನೀವ್ ಅಲ್ಲೂ ಪ್ರೈಸ್ ಗೆಲ್ಬೋದು. ಓಕೆ, ಡಿಫರೆಂಟ್ ಆಗಿ ಬ್ಯಾಗ್ ಮಾಡಿ. ಆಮೇಲೆ ನೀವು ಮಾಡು ಪ್ರತಿಯೊಂದು ಚೀಲದ ಮೇಲೂ ಈ ಬರಹ ನೀವು ಅಂಟಿಸ್ಬೇಕು. ಈಗ ಇಲ್ಲಿದೆ ಅಲ್ಲ, ಇಲ್ಲಿ ತೋರ್ಸಿದ್ನಲ್ಲ, ಈ ಬರಹನ ಪ್ರತಿಯೊಂದು ಬ್ಯಾಗ್ ಮೇಲೂ ಅಂಟಿಸ್ಬೇಕು. ಯಾಕ್ ಅಂಟಿಸ್ಬೇಕು ಎಲ್ಲಾ ಬ್ಯಾಗ್ ಮೇಲೂ ಅಂದ್ರ, ಒಂದೇದ್ದು ನೀವ್ ಇದನ್ನ ಅಂಟಿಸ್ಲಿಲ್ಲ ಅಂದ್ರೆ ಇದು ಯಾರ್ ಬ್ಯಾಗ್ ಅಂತ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಎಲ್ಲಾರು ಸೇಮ್ ನಮನಿ ಬ್ಯಾಗ್ ಮಾಡ್ತೀರಿ. ಒಂದೇದ್ದು. ಎರಡನೇದ್ದು, ನಮ್ಮ ಮೇನ್ ಉದ್ದೇಶ ಏನು, ಈ ಬ್ಯಾಗ್ ಮಾಡೋದ್ರ ಉದ್ದೇಶ ಏನು ಅಂತಂದ್ರ ಬಹಳಷ್ಟು ಮಂದಿಗೆ ತಿಳುವಳಿಕೆ ಬರ್ಲಿ ಅನ್ನೋದ್ರ ಬಗ್ಗೆ ನಾವ್ ಮಾಡಾಕತ್ತೀವಿ, ಹೌದಾ? ಸೊ ನೀವು ಬ್ಯಾಗ್ ಮೇಲೆ ಅಂಟ್ಸಿದ್ರಿ ಅಂದ್ರ ಈ ಬ್ಯಾಗ್ ಗಳನ್ನ ನಾವ್ ಯಾರಿಗ್ ಕೊಡ್ತೀವಿ? ಲೋಕಲ್ ಅಂಗಡಿಯೊಳಗ್ ಕೊಟ್ಟಿರ್ತೀವಿ. ಅಂಗಡಿಯವ್ರ ಏನ್ ಮಾಡ್ತಾರ? ಮಂದಿಗ್ ಕೊಡ್ತಾರ. ಸೊ ಇದು ನೀವ್ ಎಷ್ಟ್ ಬ್ಯಾಗ್ ಮಾಡ್ತೀರಿ ಅಷ್ಟ್ ಮಂದಿ ಕಡೆ ಅವು ಬ್ಯಾಗ್ ಹೊಕ್ಕಾವ್. ಸೊ ಅವ್ರ ಮ್ಯಾಲ್ ಬರ್ದಿದ್ದನ್ನ ಓದ್ತಾರ, ಓ ನೋಡಪ್ಪ ಇಷ್ಟ ಸಣ್ಣ ಹುಡುಗರು ಹಂಗಂದ್ರ ನಾ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ ಕೇಳ್ಬಾರ್ದು ಅಂತ ಡಿಸೈಡ್ ಮಾಡ್ಯಾರ ಅಂದ್ರ ನಾವೂನು ಕೇಳ್ಬಾರ್ದು ಇನ್ ಮ್ಯಾಲಿಂದ ಅಂತ ಹೇಳಿ ಅವರಿಗೆ ತಿಳುವಳಿಕೆ ಬರ್ಬೋದು. ನೀವು ಬಹಳಷ್ಟು ಮಂದಿಗೆ ಪ್ರೋತ್ಸಾಹ ಕೊಟ್ಟಂಗ ಆಗ್ತೈತಿ. ಹೌದ್, ಹಂಗಂದ್ರೆ ಪ್ಲಾಸ್ಟಿಕ್ ಕವರ್ ಅನ್ನ ನಾವು ಬಳಕೆಯನ್ನ ಕಡಿಮೆ ಮಾಡೋಣ ಅಂತ ಹೇಳೋದಕ್ಕ ನೀವೆಲ್ಲಾರ್ನು ಪ್ರೋತ್ಸಾಹ ಕೊಟ್ಟಂಗ ಆಗ್ತೈತಿ. ಅದಕ್ಕ ಈ ಎರಡೂ ಕಾರಣಕ್ಕಾಗಿ ಎಲ್ಲಾ ಬ್ಯಾಗ್ ಮೇಲೂನು ನೀವು ಕಂಪಲ್ಸರಿ ಇದನ್ನ ಬರಿಬೇಕು. ಇದಾದ್ಮೇಲೆ ಪ್ರತಿಜ್ಞೆ ಮತ್ತ ಕೊಡುಗೆ ವಿಡಿಯೋ ಅಂತ ಹೇಳಿ ಒಂದ್ ಮಾಡ್ಬೇಕು. ಸೊ ಈ ನಿಮ್ ಶಾಲೆ ಗ್ರೂಪ್ ಒಳಗ ಈ ಪ್ರತಿಜ್ಞೆ ಮತ್ ಕೊಡುಗೆ ವಿಡಿಯೋ ಹೆಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಕಳ್ಸೇತಿ, ಅದನ್ನ ನೋಡಿನೂ ನೀವ್ ಮಾಡ್ರಿ. ಓಕೆ, ಆಮೇಲೆ ನೀವ್ ಈ ವಿಡಿಯೋ ಯಾವಾಗ ಮಾಡ್ಬೇಕು ಅಂತಂದ್ರ ನಿಮ್ ಫಸ್ಟ್ ಬ್ಯಾಗ್, ಒಂದೇ ಬ್ಯಾಗ್ ಮಾಡಿದ ತಕ್ಷಣನ ಈ ಪ್ರತಿಜ್ಞೆ ಮತ್ತೆ ಕೊಡುಗೆ ವಿಡಿಯೋ ಮಾಡಿ ನಮಗ ಕಳಿಸ್ಬಿಡ್ಬೇಕು. ನೀವ್ ಎಲ್ಲಾ ಬ್ಯಾಗ್ ವೇಟ್ ಮಾಡೋ ಮಟಾನು ವೇಟ್ ಮಾಡ್ಬೇಕಾಗಿಲ್ಲ. ಒಂದೇ ವೇ ಒಂದೇ ಬ್ಯಾಗ್ ಮಾಡಿದ ತಕ್ಷಣನ ನೀವ್ ಅದನ್ನ ವಿಡಿಯೋ ಮಾಡಿ ನಮಗ್ ಕಳಸ್ರಿ. ಮತ್ತ ಈ ಪ್ರತಿಜ್ಞೆ ಮತ್ ಕೊಡುಗೆ ವಿಡಿಯೋದಾಗ ಏನಂತ ಹೇಳ್ಬೇಕು ನೀವು ಅಂತಂದ್ರ, ನನ್ನ ಹೆಸರು, ನಾನು ಧಾರವಾಡದ ಅಥವಾ ಹುಬ್ಬಳ್ಳಿಯ ಯಾವ ಶಾಲೆಯೊಳಗ್ ಓದಾತ್ತೀರಿ, ಎಷ್ಟನೇ ತರಗತಿ ಓದಾಕತ್ತೀರಿ, ಇದನ್ನ ಹೇಳ್ಬೇಕು. ನಾನು ಒ ಟಿ ಪಿ ಕೇಳುವುದನ್ನು ನಿಲ್ಲಿಸಿ ಎಂಬ ಧ್ಯೇಯದಲ್ಲಿ ನನ್ನ ಕೈ ಜೋಡಿಸಲು ನನಗೆ ಹೆಮ್ಮೆಯಾಗುತ್ತಿದೆ. ಇಂದಿನಿಂದ ನಾನು ಯಾವುದೇ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಕವರ್ಗಳನ್ನು ಕೇಳುವುದಿಲ್ಲ. ಈ ಮಿಷನ್ಗೆ ನಾನು ಡ್ಯಾಶ್ ಬ್ಯಾಗ್ಗಳನ್ನ ಕೊಡುಗೆ ನೀಡುತ್ತೇನೆ. ನನ್ನ ಭೂಮಿ ತಾಯಿ ನನ್ನ ಜವಾಬ್ದಾರಿ. ಜೈ ಕರ್ನಾಟಕ, ಜೈ ಹಿಂದ್. ಇಷ್ಟನ್ ನೀವು ವಿಡಿಯೋದಾಗ ಹೇಳ್ಬೇಕು. ನಿಮಗೆ ಇಲ್ಲಿ ಡೌಟ್ ಬಂದಿರ್ತೈತ್ ಒಂದ್, ಮೇಡಮ್ ಈ ಮಿಷನ್ಗೆ ನಾನು ಡ್ಯಾಶ್ ಬ್ಯಾಗ್ ಗಳನ್ನ ಕೊಡುಗೆ ನೀಡುತ್ತೇನೆ, ನಾ ಎಷ್ಟ್ ಬ್ಯಾಗ್ ಗಳನ್ನ ಕೊಡುಗೆ ನೀಡುತ್ತೇನೆ ಅಂತ ಹೇಳ್ಬೇಕು ಅಂತ ಡೌಟ್, ಹೌದಿಲ್ಲ? ನೀವು ನಿಮಗ್ ಎಷ್ಟ್ ಬ್ಯಾಗ್ ನಿಮಗ್ ಮಾಡ್ಬೇಕನ್ನಿಸ್ತಿತ್ತು, ನಿಮ್ಗೆ ಎಷ್ಟ್ ಸಂಖ್ಯೆ ಹೇಳ್ಬೇಕನ್ನಿಸ್ತಿತ್ತೋ ಹೇಳ್ರಿ. ಆದರೆ ನೀವು ಮಿಷನ್ಗೆ ಕೊಡುವ ಅಂದ್ರೆ ನೀವು ಕರೆಕ್ಟ್ ಆಗಿ ನೀವು ಮಾಡ್ಕೊಂಡು ತಗೊಂಡ್ ಬಂದ್ ನೀವು ಸ್ಕೂಲ್ನಾಗ ಎಷ್ಟ್ ಬ್ಯಾಗ್ ಕೊಡ್ತಿರ್ಲ ಅಷ್ಟ್ ಬ್ಯಾಗಿಗೆ ಅದನ್ನ ಕೌಂಟ್ ಮಾಡಿನ ನಿಮಗ ಬಹುಮಾನ ಕೊಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಯಾರ ವಿಡಿಯೋದಾಗ ಹೇಳ್ಬೋದಪ್ಪ, ಭಾರಿ ಹುಕ್ಕಿ ಬಂದ ಏ ಇಲ್ರಿ ನಾನು ಐದ್ನೂರ್ ಬ್ಯಾಗ್ ಮಾಡ್ತೀನಿ ಅಂತ ವಿಡಿಯೋದಾಗ ಹೇಳ್ತಾರ. ಆದ್ರ ಅವ್ರಿಗೆ ಪಾಪ ಏನೋ ಕಾರಣಾಂತರದಿಂದ ಅವ್ರಿಗೆ ಮಾಡಕ್ ಆಗಂಗಿಲ್ಲ, ಬರೀ ಐವತ್ ಬ್ಯಾಗ್ ಕೊಟ್ರಂತ ಇಟ್ಕೋರಿ. ಆ ವಿಡಿಯೋದಾಗ ಹೇಳಿದ್ ನಂಬರ್ ಮೇಲೆ ನಾವ್ ಅವ್ರಿಗೆ ಬಹುಮಾನ ಕೊಡಕ್ ಆಗಂಗಿಲ್ಲಲ್ಲ. ಆಮೇಲೆ ಯಾರೋ ಒಬ್ರು ಅನ್ಕೊಂಡಿರ್ತಾರ, ಇಲ್ಲ ನಾನ್ ಒಂದ್ ನಾನ್ ಒಂದ್ ಐವತ್ತ ಬ್ಯಾಗ್ ಮಾಡ್ತೀನಿ ಅಂತ ಹೇಳಿರ್ತಾರ ವಿಡಿಯೋದಾಗ. ಆದ್ರ ಅವ್ರಿಗೆ ಟೈಮ್ ಕೂಡಿ ಬರ್ತೈತಿ, ಅವ್ರಿಗೆ ಇಲ್ಲ ನಾ ಮಾಡ್ಬೇಕು ಗೆಲ್ಬೇಕು ಅಂತ ಅನಸ್ತೈತಿ. ಅವಾಗ ಅವ್ರು ಬಹಳಷ್ಟು ವಿಡಿಯೋ ಬ್ಯಾಗ್ ಮಾಡಿದ್ರಂತ ಇಟ್ಕೋರಿ. ಬಹಳಷ್ಟು ಬ್ಯಾಗ್ ಮಾಡಿ ಅವ್ರಿಗೆ ಅವ್ರದ ಹೈಯೆಸ್ಟ್ ನಂಬರ್ ಆಫ್ ಬ್ಯಾಗ್ ಇದ್ರೆ ಬರೇ ವಿಡಿಯೋದೊಳಗ ಅವ್ರು ಕಡಿಮೆ ಹೇಳ್ಯಾರ ಬಾ ಅಂತ ಹೇಳಂತಂದ ಅವ್ರಿಗೆ ನಾವು ಬಹುಮಾನ ಕೊಡ್ಲಾರ್ದೆ ಇರಕ್ ಆಗಂಗಿಲ್ಲ. ಸೊ ಅದಕ್ಕ ಮಕ್ಕಳನ್ನ ಅಗ್ದಿ ಇಂಪಾರ್ಟೆಂಟ್ ಆಗಿ ಹೇಳಾತೇನ್ ನಿಮಗ, ನೀವ್ ಎಷ್ಟ್ ಬ್ಯಾಗ್ ಮಾಡ್ತೀರಿ, ಎಷ್ಟ್ ಬ್ಯಾಗ್ ನೀವು ಸ್ಕೂಲ್ನಾಗ ತಂದ್ ಕೊಡ್ತೀರಿ, ಅದ್ರ ಬೇಸ್ ಮೇಲೆ ನಾವ್ ಕೌಂಟ್ ಮಾಡಿ ನಿಮಗ ಬಹುಮಾನನ ಕೊಡ್ತೇವಿ. ಓಕೆ, ನೀವ್ ಎಷ್ಟರ ನಂಬರ್ ಹೇಳ್ಬೋದು. ಡೌಟ್ ಕ್ಲಿಯರ್ ಆತಾ? ಈಗ ಬಹುಮಾನ ಗೆಲ್ಲಲ ಗೆಲ್ಲಬೇಕಂದ್ರ ಪ್ರತಿಜ್ಞೆ ಮತ್ತ ವಿಡಿಯೋ ಕೊಡುಗೆ ವಿಡಿಯೋ ಮಾಡೋದು ಅಗ್ದಿ ಕಂಪಲ್ಸರಿ ಆಗೈತಿ. ಕಡ್ಡಾಯವಾಗಿ ನೀವ್ ಈ ವಿಡಿಯೋ ಮಾಡ್ಬೇಕು. ಅಕಸ್ಮಾತ್ ನೀವು ಅತಿ ಹೆಚ್ಚು ಬ್ಯಾಗ್ ಮಾಡಿ ನಿಮ್ದು ಅಕಸ್ಮಾತ್ ನೀವು ವಿಡಿಯೋ ಅದು ಮಾಡ ಕಳಿಸ್ಲಿಲ್ಲ ಅಂತಂದ್ರ ನಿಮಗ ಬಹುಮಾನ ಗೆಲ್ಲಾಕ ಅರ್ಹರಾಗಿರಂಗಿಲ್ಲ. ಓಕೆ, ನಿಮಗ್ ಸರ್ಟಿಫಿಕೇಟ್ ತಗೋಬೇಕು, ಇದನ್ ಮಾಡ್ಬೇಕು ಅಂತಂದ್ರ ನೀವೇನ್ ಮಾಡ್ಬೇಕು, ಈ ವಿಡಿಯೋನ ಮಾಡ್ಲೇಬೇಕು. ಓಕೆ, ಈ ವಿಡಿಯೋ ಮಾಡೋದಕ್ಕೂ ಒಂದ್ ರೀಸನ್ ಐತಿ. ಯಾಕಪ್ಪ ನಾ ವಿಡಿಯೋ ಮಾಡ್ಬೇಕು ಅಂದ್ರ, ಒಂದೇದೇನು ಅಂತಂದ್ರ ನಾವು ಅಲ್ಟಿಮೇಟ್ಲಿ ನಾವ್ ವಿಡಿಯೋನ ಏನ್ ಮಾಡ್ತೀವಿ, ಎರಡು ಬೇರೆ ಕಡೆ ಕಳಿಸ್ತೀವಿ. ಸೊ ನಿಮ್ ವಿಡಿಯೋ ನೋಡಿ ಎಷ್ಟೊಂದು ಜನ ಓಹೋ ಹಂಗಂದ್ರ ನಾವೂನು ಈ ರೀತಿ ಒಂದು ಡಿಸಿಷನ್ ತಗೋಬೇಕು ಅಂತ ಜನರಿಗೂ ಅನಿಸ್ತೈತಿ ಒಂದು. ಎರಡನೇದ್ದು, ನಾವು ನಮಗ್ ನಮಗಾಗಿ ಪ್ರತಿಜ್ಞೆ ಮಾಡಿ ನಾವ್ ಅದನ್ನ ಬೇರೆ ಕಡೆ ಕಳಿಸ್ದಾಗ, ಬೇರೆದವ್ರ ಅದ್ ನೋಡ್ದಾಗ ನಮ್ಮ ಮನಸ್ಸಿನೊಳಗ ಅದ್ರದ್ದು ಬಹಳ ಒಂದು ಆ ಅರಿವು ಮೂಡ್ತೈತಿ, ಇಲ್ಲ ನಾನ್ ತಗೊಳ್ಳೇಬಾರ್ದು ಅಂತ ಹೇಳಿ ನೀವೂನು ಸ್ಟ್ರಾಂಗ್ ಆಗಿ ಡಿಸೈಡ್ ಮಾಡ್ತೀರಿ. ಸೊ ಇದೆರಡು ಕಾರಣಕ್ಕ ನೀವು ವಿಡಿಯೋ ಅನ್ನ ಮಾಡ್ಬೇಕು. ಅದಕ್ಕೆ ಏನ್ ಮಾಡ್ರಿ, ಪಟ್ ಅಂತ ವಿಡಿಯೋ ಮಾಡ್ರಿ, ಮಾಡಿ ನಿಮ್ ಟೀಚರ್ಸಿಗೆ ಅಥವಾ ಈ ನಂಬರಿಗೆ ಕಳಸ್ರಿ, nine two four seven two three double one double eight ಈ ನಂಬರಿಗೂನು ನಿಮ್ ವಿಡಿಯೋನ ಕಳಿಸಬಹುದು. ಹಂಗಂದ್ರ ಈ ಸ್ಪರ್ಧೆ ಒಳಗ ನೀವೇನ್ ಮಾಡ್ಬೇಕು? ಒಂದನೇದ್ದು, ನೀವು ಒಂದೇ ಬ್ಯಾಗ್ ಮಾಡಿದ ತಕ್ಷಣ ಅದನ್ನ ಹಿಡ್ಕೊಂಡು ಪ್ರತಿಜ್ಞೆ ಮತ್ತು ಕೊಡುಗೆ ವಿಡಿಯೋ ಮಾಡಿ ತಕ್ಷಣ ಅದನ್ನ ನಿಮ್ ಶಿಕ್ಷಕರಿಗೆ ಅಥವಾ ಈ ನಂಬರ್ಗೆ ಕಳಿಸ್ರಿ. ಇದು ಒಂದನೇ ಸ್ಟೆಪ್. ಎರಡನೇ ಸ್ಟೆಪ್ ಏನು ಅಂತಂದ್ರ, ನಿಮ್ಮ ರಜಾದಿಂದೊಳಗ ಅರವತ್ತು ದಿನ ಅದಾವ್ ನಿಮ್ ಕಡೆ, ಹೌದಿಲ್ಲ? ಅದ್ರೊಳಗ ಎಷ್ಟ್ ಮ್ಯಾಕ್ಸಿಮಮ್ ಅಕ್ಕವಷ್ಟ್ ಬ್ಯಾಗ್ ಮಾಡ್ರಿ. ಓಕೆ, ಮಾಡಿ ನಿಮ್ಮ ಸ್ಕೂಲ್ ಯಾವಾಗ ರೀಸ್ಟಾರ್ಟ್ ಆಕೈತ್ಲ ಅಂದ್ರ ನಿಮ್ಮ ಶಾಲಾ ಪುನರಾರಂಭದ ದಿನದಂದು ಅವತ್ ಅವನ್ನ ತಗೊಂಡು ಬರಬೇಕು. ಓಕೆ, ಈಗ ಒಂದ್ ಬಹಳ ಇಂಪಾರ್ಟೆಂಟ್ ಏನು ಅಂತಂದ್ರೆ, ನೀವು ಬಹುಮಾನ ಗೆಲ್ಬೇಕು ಅಂತಂದ್ರ ಗುಣಮಟ್ಟ ಮತ್ತ ಪ್ರಮಾಣ, ನೀವ್ ಎಷ್ಟ್ ಬ್ಯಾಗ್ಸ್ ಮಾಡ್ತೀರಿ ಮತ್ತ ಅದ್ರದ್ ಹೆಂಗ್ ನೀವು ಕ್ವಾಲಿಟಿ ಮೇಂಟೈನ್ ಮಾಡ್ತೀರಿ, ಎರಡರ ಮ್ಯಾಲೂನು ನಾವು ನಿಮಗ ಪ್ರೈಸ್ ಕೊಡ್ತೇವಿ. ನೀವು ಬರೇ ಬಹಳಷ್ಟ್ ಬ್ಯಾಗ್ ಮಾಡಿ ಕ್ವಾಲಿಟಿನ ಮೇಂಟೈನ್ ಮಾಡಿಲ್ಲ ಅಂದ್ರ ಕೊಡಂಗಿಲ್ಲ. ಸೊ ಕ್ವಾಲಿಟಿ ಹೆಂಗಪ್ಪ ಮೇಂಟೈನ್ ಮಾಡೋದು, ಗುಣಮಟ್ಟ ಹೆಂಗ ಕಾಪಾಡ್ಕೊಳ್ಳೋದು ಅಂತಂದ್ರ, ಒಂದೇದ್ದು ವಿಡಿಯೋದೊಳಗ್ ತೋರಿಸ್ದಂಗ ಕಂಪಲ್ಸರಿ ಎರಡು ಫುಲ್ ಸೈಜ್ ಪತ್ರಿಕೆನ ತಗೋಬೇಕು. ಆ ವಿಡಿಯೋದಾಗ ಹೆಂಗ್ ತೋರ್ಸೇನ್ ಹಂಗ್ ಮಾಡ್ಬಿಟ್ರೆ ಸಾಕು, ಬೇರೆ ಏನೂ ಇಲ್ಲ. ಓಕೆ, ಅಂತದ್ ಫುಲ್ ತಗೋಬೇಕು, ಬೇರೆ ಸೈಜಿನ ಬ್ಯಾಗ್ ಮಾಡಂಗಿಲ್ಲ. ಒಂದು. ಎರಡನೇದ್ದು, ಬರವಣಿಗೆನ ಯಾವ ಕಡೆ ಕಾಲರ್ ಸೇದ್ ಸೇರ್ಸಿರ್ತೀವಲ್ಲ ಆ ಕಡೆನ ಅಂಟಿಸ್ಬೇಕು. ಮತ್ತೆ ಯಾವ ಕಡೆ ಕಾಲರ್ ಒಳಗಡೆ ಸೇರ್ಸಿರ್ತೀವಿ ಅದಕ್ಕ ನೀವು ಅಂಟು ಹಚ್ಬೇಕು ಒಳಗಡೆ ಸೈಡ್. ನಾ ವಿಡಿಯೋದಾಗ ಹೇಳೀನಿ, ಒಳಗಡೆ ಸೈಡ್ ಅಂಟು ಹಚ್ಚಿ ಅದ್ರ ಮ್ಯಾಲೆ ನೀವು ಬರವಣಿಗೆನ ಬರಿಬೇಕು. ಓಕೆ, ಬರ್ದಿದ್ದನ್ನ ಅಂಟಿಸ್ಬೇಕು. ಆಮೇಲೆ ಬ್ಯಾಗ್ಗಳು ಹರಿದು ಹೋಗಿರ್ಬಾರ್ದು. ನೀವು ಮಾಡಿದ ತಕ್ಷಣ ಬ್ಯಾಗ್ಗಳನ್ನ ಒಂದು ಸೇಫ್ ಪ್ಲೇಸ್ ನಾಗ ಇಡ್ರಿ. ಅದನ್ನ ನೀವು ಹರಿಲಾರ್ದಂಗ್ ನೋಡ್ಕೊಳ್ಳೋದು ನಿಮ್ ಜವಾಬ್ದಾರಿ. ಓಕೆನಾ? ಆಮೇಲೆ ಎಲ್ಲಾ ಚೀಲಗಳನ್ನು ಒಂದ ಸೈಜ್ ಒಳಗ ಮಾಡ್ಬೇಕು. ಒಂದ ಸೈಜ್ ಅನ್ನ ನಾನ್ ಹೆಂಗ್ ತೋರ್ಸೇನಲ್ಲ ಅದ್ರ ಗತೆ ಮಾಡ್ಬಿಟ್ರೆ ಮುಗೀತು, ಬೇರೆ ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಅದ್ರೊಳಗೆಲ್ಲಾ ಮೇಂಟೈನ್ ಮಾಡೋದ್ ಹೆಂಗ ಅಂತೆಲ್ಲಾ ಹೇಳೇವಿ. ಯಾಕ ಗುಣಮಟ್ಟ ಮೇಂಟೈನ್ ಮಾಡ್ಬೇಕು? ನಾ ಹೇಳ್ದಂಗ ಇದನ್ನ ನಾವು ಲೋಕಲ್ ಅಂಗಡಿಯವ್ರಿಗೆ ಕೊಡ್ತೇವಿ, ಅಲ್ಲಿ ಅವ್ರ ಏನ್ರ ಸಾಮಾನ್ ಹಾಕಿ ಕೊಟ್ಟ ತಕ್ಷಣ ಹರಿಬಾರದು ಅನ್ನೋ ಒಂದು ಕಾರಣಕ್ಕೆ. ಓಕೆ, ಹಂಗಂದ್ರ ಮಕ್ಕಳ ನೀವ್ ಎದಕ್ ಕಾಯ್ತಾ ಇದ್ದೀರಿ? ಓಕೆ, ಈಗ ಹೆಂಗಿದ್ರು ಸೂಟಿ ಬಿಟ್ಟೈತಿಲ್ಲ, ಹೋಗಿ ಒಂದೇ ಬ್ಯಾಗ್ ಮಾಡ್ರಿ. ಮಾಡಿದ ತಕ್ಷಣನ ಅದನ್ನ ಹಿಡ್ಕೊಂಡು ಒಂದು ಪ್ರತಿಜ್ಞೆ ಮತ್ ಕೊಡುಗೆ ವಿಡಿಯೋ ಮಾಡಿ ತಕ್ಷಣ ಅದನ್ನ ನಮಗ್ ಕಳಸ್ರಿ. ನಾ ಆಗಳ ಹೇಳಿದ್ನಲ್ಲ, ಮೇಲ್ ನಂಬರು ಅಥವಾ ನಿಮ್ ಟೀಚರ್ಸ್ ಕಳಸ್ರಿ. ಆಮೇಲೆ ನಿಮಗಾಗಿ ನಿಮ್ಮ ಜೊತೆ ಎಷ್ಟು ದಿನ ಅದಾವು? ಅರವತ್ತು ದಿನ ಅದಾವು, ಹೌದಾ? ಅದ್ರೊಳಗ ನೀವು ಬಹಳಷ್ಟು ಬ್ಯಾಗ್ ಮಾಡಿ ನಿಮ್ಮ ಸಲುವಾಗಿ ಮತ್ತ ನಿಮ್ಮ ಸಾಲಿಗೆ ನೀವು ಪ್ರೈಸಸ್ ಅನ್ನ, ಬಹುಮಾನಗಳನ್ನ ಗೆಲ್ಲರಿ. ಓಕೆನಾ ಮಕ್ಕಳೇ? ನಾವು ಇದನ್ ಮಾಡೋದು ಮೂರ್ ಉದ್ದೇಶ. ಒಂದು, ಎಲ್ಲಾರ್ಗು ಅವೇರ್ನೆಸ್ ತಗೊಂಬರಕ. ಎರಡನೇದ್ದು, ಬಹಳಷ್ಟು ಮಂದಿ ಹಂಗಂದ್ರ ಇನ್ಮ್ಯಾಲಿಂದ ನಾವು ಪ್ಲಾಸ್ಟಿಕ್ ಕವರ್ ಕೇಳ್ಬಾರ್ದಪ್ಪ ಅನ್ನೋ ಅಂತದ್ದು ವಿಚಾರ ಮಾಡಿ ಅವರು ಪ್ಲಾಸ್ಟಿಕ್ ಕವರ್ ಕೇಳಲಾರ್ದಂಗ್ ಮಾಡಾಕ. ಮೂರನೇದ್ದು, ಎಷ್ಟ್ ಆಕ್ಕೈತಿ ಅಷ್ಟ್ ಬ್ಯಾಗ್ಗಳು. ಓಕೆ, ನೀವ್ ಎಷ್ಟ್ ಬ್ಯಾಗ್ ಮಾಡ್ತೀರಿ ಅಷ್ಟ್ ಬ್ಯಾಗ್ಗಳು, ಅಷ್ಟು ಪ್ಲಾಸ್ಟಿಕ್ ಬ್ಯಾಗ್ಗಳು ಕಡಿಮೆ ಯೂಸ್ ಆಕ್ಕಾವ್, ಹೌದಾ? ಸೊ ಇದನ್ ಮಾಡಾಕ. ಇದು ಅಲ್ದನ ನೀವೆಲ್ಲಾರು ಬಹಳಷ್ಟು ಬ್ಯಾಗ್ ಮಾಡಿ ಎಲ್ಲಾರು ಪ್ರೈಸ್ ಗೆಲ್ರಿ ಅಂತ ಹೇಳಂದು ನಾ ನಿಮ್ಮೆಲ್ಲಾರ್ಗೂ ಶುಭ ಹಾರೈಸ್ತೇನಿ. ಆಲ್ the best ಮಕ್ಕಳೇ. ಓಕೆ, ನಾವೆಲ್ಲಾರು ಸೇರಿ ನಮ್ಮ ಈ ಸಮಾಜಕ್ಕ, ನಮ್ಮ ಈ ಪರಿಸರಕ್ಕ ಒಳ್ಳೆ ಕೊಡುಗೆಯನ್ನ ಕೊಡೋಣಂತ. ಓಕೆನಾ? All the best.